ರಾಯಚೂರಿನಲ್ಲಿ ಇದೆಂತ ಕರ್ಮಕಾಂಡ, IT BT ಯುಗದಲ್ಲೂ ಮಕ್ಕಳು ಶೌಚಾಲಯಕ್ಕೆ ಹೊರಗೆ ಹೋಗುವಂತಹ ಸಮಸ್ಯೆ ಇದೆ. ರಾಯಚೂರಿನಲ್ಲಿ ಇದೆಂತ ಕರ್ಮಕಾಂಡ, IT BT ಯುಗದಲ್ಲೂ ಶೌಚಕ್ಕಿಲ್ಲ ವ್ಯವಸ್ಥೆ. ರಾಯಚೂರಿನಲ್ಲಿ ವಿದ್ಯಾರ್ಥಿನಿಯರ ಸಮಸ್ಯೆ, ಶೌಚಕ್ಕಾಗಿ ಹೊರ ಹೋಗುತ್ತಿರುವ ವಿದ್ಯಾರ್ಥಿನಿಯರು, ಮೂಲ ಸೌಕರ್ಯವಿಲ್ಲದೆ ವಿದ್ಯಾರ್ಥಿನಿಗಳ ಪರದಾಟ. ಉನ್ನತೀಕರಿಸಿದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಇದೆಂತ ಸ್ಥಿತಿ. ಮಸ್ಕಿ ತಾಲೂಕಿನ ವಟಗಲ್ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ 195 ಸ್ಟೂಡೆಂಟ್ಸ್ ಪೈಕಿ 95 ಹುಡುಗಿಯರಿದ್ದಾರೆ. ಸೌಕರ್ಯವಿಲ್ಲದ ಶಾಲಾ ಆಡಳಿತದ ವಿರುದ್ಧ ಜನಾಕ್ರೋಶ ವ್ಯಕ್ತಪಡಿಸಿದ್ದಾರೆ. IT BT ಯುಗದಲ್ಲೂ ಇದೆಂಥ ಕರ್ಮಕಾಂಡ, ಮಕ್ಕಳಿಗೆ ಶೌಚಾಲಯಕ್ಕಾಗಿ ಆಚೆ ಹೋಗಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಯಚೂರಿನ ಸರ್ಕಾರಿ ಶಾಲೆಯಲ್ಲಿ 195 ಸ್ಟೂಡೆಂಟ್ಸ್ಗಳಲ್ಲಿ ಪೈಕಿ 95 ಹುಡುಗಿಯರಿದ್ದಾರೆ. ಸೌಕರ್ಯವಿಲ್ಲದೆ ಶಾಲೆಯಿಂದ ಹೊರ ಹೋಗಿ ಶೌಚಾಲಯ ಬಳಸ್ತಿರುವಂತಹ ದುಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ.
ಶೌಚಾಲಯ 195 ವಿದ್ಯಾರ್ಥಿಗಳಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
95 ವಿದ್ಯಾರ್ಥಿನಿಯರಿದ್ದಾರೆ, 100 ಬಾಯ್ಸ್ಗಳು ಗಂಡು ಮಕ್ಕಳಿದ್ದಾರೆ.
ಹ್ಮ್ ಹ್ಮ್
ಅದು ಶೌಚಾಲಯ ಇಲ್ಲಿ ಈ ಸ್ಕೂಲಲ್ಲಿ ಒಂದೇ ಯೂಸ್ ಆಗ್ತಾ ಇದೆ ಸರ್.
ಹ್ಮ್
ಶೌಚಾಲಯದ ಕೊರತೆ ಇದೆ.
ಹ್ಮ್
ಇದು 2 ವರ್ಷದಿಂದ ಪಂಚಾಯಿತಿ PDO ಅವರಿಗೆ ನಾವು ಗಮನಕ್ಕೆ ತಂದೀವಿ.
ಹ್ಮ್
ಆದ್ರೂ ಇದು ಮಕ್ಕಳ ವಿಚಾರದಲ್ಲಿ ಯಾವುದೇ ಇಚ್ಛಾಶಕ್ತಿ ಇಲ್ಲದೆ ಬೇಜವಾಬ್ದಾರಿಯಿಂದ
ಹ್ಮ್ ಹ್ಮ್ ಹ್ಮ್
ಒಂದು ಥರ ಸುಳ್ಳು ಮಾಹಿತಿಗಳು ಕೊಡ್ತಾರೆ, ಮಾಡ್ತೀವಿ ಮಾಡ್ತೀವಿ ಎಸ್ಟಿಮೇಟ್ನಲ್ಲಿ ಇರ್ತೀವಿ ಅಂತ.
ಹಾಂ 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 ಹಾಂ
ಇದುವರೆಗೆ ಆದ್ರೂ ಶೌಚಾಲಯದ ಎಸ್ಟಿಮೇಟಿನಲ್ಲಿ ಯಾವುದೇ ಮಾಡೇ ಇಲ್ಲ.
ಹಾಂ
ಗೇಟು ಮತ್ತು ದನ ಕರುಗಳು ಒಳಗಡೆ ಬರ್ತಾವ, ಮತ್ತು ಉಳಿದಿರ್ತಕ್ಕಂಥ ವ್ಯಕ್ತಿ ಬಾಟ್ಲಿ ಪಾಟ್ಲಿ ಕುಡಿದು ಇಲ್ಲೆಲ್ಲ ಹಾಕ್ಬಿಟ್ಟು ಹೋಗ್ತಾರ.
ಹಾಂ
ಮಕ್ಕಳು ಅದೆಲ್ಲ ಕ್ಲೀನ್ ಮಾಡೋಕೆ ತೊಂದರೆ ಆಗ್ತದೆ ಸರ್. ಶಿಸ್ತಿನ ಕ್ರಮ ತಗೋಬೇಕು.
ಹ್ಮ್
ಮಕ್ಕಳು ಈ ಥರ ಎಲ್ಲ ಕೆಲಸ ಮಾಡೋದ್ರಿಂದ ಅದೇ ಮುಂದೆ ಅವು ಭವಿಷ್ಯ ಹಾಳಾಗುವ ಸಮಸ್ಯೆಯನ್ನು ಕಾಡ್ಬೋದು.
ಹ್ಮ್
ಮುಂದೆ ಅವು ನೋಡಿಬಿಟ್ಟು ಬಾಟ್ಲಿಗಳು ತೆಗೆದಾಕೋದು, ಅದು ತೆಗೆದಾಕೋದು, ಮುಂದೆ ಮಕ್ಕಳಿಗಾದ್ರೂ ಎಫೆಕ್ಟ್ ಆಗುತ್ತೆ ಇದು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಇಮಿಡಿಯೇಟ್ಲಿ ಶೌಚಾಲಯ ಮತ್ತು ಕುಡಿಯುವ ನೀರಿನ.
ಹಾಂ ಹಾಂ
ಇಲ್ಲ,
ಹ್ಮ್
ಒಂದಕ್ಕಷ್ಟೇ ಡೋರ್ ಇದೆ, ಇನ್ನೊಂದಕ್ಕೆ ಡೋರ್ ಇಲ್ಲ.
ಹ್ಮ್ ಹಾಂ,
ನೀರಿಲ್ರಿ, ಶೌಚಾಲಯಕ್ಕೆ ನೀರ್ ಹಾಕಕ್ ಇಲ್ರಿ.
ಹೌದಾ? ಮತ್ತೆ ಹೆಂಗೆ ಹಾಕ್ತಾರಮ್ಮ ನೀರು?
ಸಂಪ್ನಲ್ಲಿ
ಮನೇಲಿ ನೀವು ತಗೊಂಡ್ ಬರ್ತೀರಾ ನೀರು?
ಇಲ್ಲ, ಅದ್ರೊಳಗೆ ನಾವು
ಇಲ್ಲ, ಸಂಪ್ ಅಂದ್ರೆ ಏನಮ್ಮ?
ಸಂಪ್ ಅಂದ್ರೆ ಒಂಥರ ಬಾವಿ ತರ ಐತ್ರಿ, ಒಳಗೈತ್ರಿ.
ಹಾಂ, ಅದನ್ನು ಯಾರು ಎತ್ತುತ್ತಾರೆ ಬಾವಿ?
ಒಂದು ಶೌಚಾಲಯ ಇಲ್ಲ, ನೀರಿಲ್ಲ.
ಹಾಂ.
ಅವು ಸಣ್ಣ ಸಣ್ಣ ಹುಡ್ರು ಎಲ್ಲಿ ಹೋಗ್ಬೇಕು?
ಹ್ಞೂ ಹ್ಞೂ
ನಾವು ಗಂಡಸ್ರು ಆ ಕಡೆ ಆ ಕಡೆ ಹೋಗ್ತೀವಿ.
ಹ್ಞೂ.
ಈ ಶಾಸಕರು ಬಂದ್ರೆ ಇವ್ರಿಗೆ ಇವಾಗ 9 ವರ್ಷ ಆಯ್ತು ಮೇಡಮ್ನವ್ರು ಹೇಳಕ್, ಲೆಟರ್ ಕೊಟ್ರೆ ಪಂಚಾಯತಿ ತಗೊಂತಾರ, ಒಂದು ಶೌಚಾಲಯ ಕಟ್ಟವಲ್ರು. ಒಂದು ನೀರು 9 ವರ್ಷ ಆಯ್ತು ಸರ್.
ಎಷ್ಟು ವರ್ಷ ಆಯಿತು ಶೌಚಾಲಯ ಇಲ್ಲದೆ? ಹ್ಞೂ
ಮೇಡಮ್ 9 ವರ್ಷ ಆಯ್ತಿಲ್ರಿ? ಹಾಂ, 9 ವರ್ಷ ಆಯ್ತು.
ಹ್ಞೂ.
ಏನ್ರಿ ಹಿಂಗಾದ್ರ?
ಅಂದರೆ ಎಲ್ಲ ಮಕ್ಕಳು ಹೊರಗಡೆ ಹೋಗ್ತಾರಾ ಹೆಂಗೆ ಸರ್ ಅದು?
ಎಲ್ಲ ಮಕ್ಕಳು ವರ್ಗ ರೀ ಸರ್.
ಹಾಂ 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 ಹಾಂ
ಒಂದು ಶೌಚಾಲಯ ಕಟ್ಟಿದ್ರ ಬಾಕ್ಲಿಲ್ಲ ರೀ.
ಹಾಂ.
ಅದನ್ನೆಲ್ಲ ಯಾರು ಯಾರು ಕೇಳ್ಬೇಕ್ರಿ? ಶಾಸಕರು ಕೇಳಕ್ ಬಂದ್ರೆ ಒಬ್ರು ಕಳ್ಸೋಳ್ರಿ.
ಕೊಟ್ಟಿವಿ ಸರ್ ಪಂಚಾಯತಿಯಲ್ಲಿ.
ಹ್ಞೂ
ಒಂದು ಸಲ ಅಲ್ಲದೆ ನಾಲ್ಕು ಸಲ ಲೆಟ್ರ್ ಕೊಟ್ಟಿವಿ ಸರ್. ಅವ್ರು ಯಾವುದೂ ಗಮನ ತಗೊಂಡಿಲ್ಲ. ಇನ್ನೂ ಹೆಚ್ಚಿನ ಮಾಹಿತಿಗೆ ಮತ್ತೆ ಲೆಟ್ರ್ ಕೊಡ್ತೀವಿ ಸರ್.
ಹ್ಞೂ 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 ಹ್ಞೂ
ಇವತ್ತು ನಾವು ಮಾತಾಡೋದು ಏನಂದ್ರೆ, ವಾಟರ್ ಪ್ಯೂರಿಫಿಂಗ್ ಒಂದು ಅವಶ್ಯಕತೆ ಬೇಕು ನಮ್ಮಲ್ಲಿ.
ಹ್ಞೂ
ಭಾಳ ಕೊರತೆ ಐತ್ರಿ ನೀರಿಂದು.
ಹ್ಞೂ ಹ್ಞೂ
ಈಗ ಬೋರ್ ನೀರು ಕುಡಿದ್ರೆ ಅಲರ್ಜಿ ಆಗುತ್ತೆ ಸರ್. ಒಂದೊಂದು ಹುಡ್ರಿಗೆ ನಡೆದಿಲ್ಲ ಆಲ್ರೆಡಿ, ಯಾಕಂದರೆ ಅಲರ್ಜಿ ಭಾಳ ಐತೆ.
ಹ್ಞೂ ಹ್ಞೂ
ಇವತ್ತಿನ ವಾತಾವರಣ ಸರಿಯಿಲ್ಲ.
ಹ್ಞೂ
ಹಂಗಾಗಿ ಸ್ವಲ್ಪ ನೀರಿಂದ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂತೀನಿ ನಾನು ಇವತ್ತು.
ಹ್ಞೂ ಹ್ಞೂ
ನಾನೊಬ್ಬ SMC ಅಧ್ಯಕ್ಷ, ಕಾಂಗ್ರೆಸ್ ನಾಯಕ ಅಂತೇಳಿ SMC ಅಧ್ಯಕ್ಷ ಆಗಿ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ.
ಹ್ಞೂ
ಶೌಚಾಲಯದ್ದೊಂದು ಕೊರತೆ ಐತೆ ಸರ್.
ಹ್ಞೂ.
ಶೌಚಾಲಯದ್ದನ್ನು ಆದ್ರೂ ಲೆಟ್ರ್ ಇದು ಮಾಡಿ ಸರ್.
ನೀರ್ ಸಂಪ್ ಐತ್ರಿ.
ಸಂಪು ಇದೆನಾ? ಹ್ಞೂ. ಯಾರು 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 ತೆಗಿತಾರೆ ನೀರು ಅದನ್ನು?
ಮಕ್ಳು ಮಕ್ಕಳೇ ತೆಗಿತಾರ್ರಿ.
ಯಾಕೆ ತೆಗಿತೀರ ಅಲ್ಲಿಂದ?
ಮತ್ತೆ ನಮ್ ಶೌಚಾಲಯ ನೀರ್ ಬೇಕ್ರಿ.
ಹಾಂ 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 ಹಾಂ
ಶೌಚಾಲಯಕ್ಕೆ ನೀರಿಲ್ಲ ರೀ, ಮಕ್ಕಳೇ ತೆಗಿತಾರೆ ಅದ್ರಲ್ಲಿದ್ದಾರೆ.
ಹಾಂ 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 ಹಾಂ. ನೀರೇ ನೀವೇ ಎತ್ತಬೇಕಾ?
ಹ್ಞೂ, ನಾವೇ ಎತ್ತುತ್ತೀವಿ.
ಹಾಂ, ಎಷ್ಟು ಆಳ ಇದೆ ಅದು?
ಜಾಸ್ತಿನೇ ಐತ್ರಿ.
ಹಾಂ. ಅಬ್ಬಬ್ಬಬ್ಬಬ್ಬಬ್ಬ. ಹಾಂ, ಅದರಿಂದ ನೀರು ತೆಗೆದು ಬಳಕೆ ಮಾಡ್ತೀರಿ ಅಲ್ಲ?
ಹ್ಞೂನ್ರಿ, ನಾವ್ ಅರ್ಧ ಜನ ಹೊರಗಡೆನೆ ಹೋಗ್ತಾರ್ರಿ.
ಹ್ಞೂ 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 ಹ್ಞೂ
ಯಾರಾದ್ರೂ ಒಬ್ರು ಹೋಗ್ತಾರಲ್ಲ.
ಹ್ಞೂ. ಉಳಿದವರು?
ಉಳ್ದವ್ರೆಲ್ಲ ಹೊರಗಡೆ ಹೋಗ್ತಾರೆ.
ಓಕೆ.
ನಮ್ಗಂತಲ್ರಿ, ನಾವೇನ್ ಚಿಕ್ಕ ಮಕ್ಕಳು, ಟೀಚರ್ಸ್ ಕೂಡ ಇಲ್ಲ ರೀ ಶೌಚಾಲಯ ರೀ.
ಹ್ಞೂ ಹ್ಞೂ
ಅದು ಒಂದು ತಗಡ ಹಿಂಗ ಬಾತ್ರೂಮ್ ತಗಡ ಹೊಡೆದಾರ ನಮ್ ಸರ್ ರೀ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಹೋಗ್ತಾರ, ಮತ್ತೆ ಶೌಚಾಲಯದಿಂದ ಹೋಗ್ತಾರ.
ಅವಾಗೆಲ್ಲ ಹೊರಗಡೆ ಹೋಗ್ತಿದ್ವಿ ರೀ. ನಮ್ ಸರ್ ಈ ತರ ಕೇಳಿ ಏನ್ ಮಾಡೇ ಕೊಡ್ಲಿಲ್ರಿ, ಒಂದೇ ಮಾಡಿದ್ರೆ ಮಾಡಂದ್ರ ಅದಕ್ಕಂದ್ರೆ ನಮ್ ಸರ್ ಒಂದ್ ತಗಡ ಹೊಡೆದಾರಿ.
ನೀಲ್ಕಂಠ.
ಯಾರೋ ಮಾಡ್ಸಿದ್ರ.